ಸರ್ವ ಸಮುದಾಯಗಳಿಗೂ ನಮ್ಮ ಸಂವಿಧಾನ ಸಮಾನತೆ ನೀಡಿದ್ದು, ಪ್ರತಿಯೊಂದು ಶಾಲೆಗಳಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನದ ಕುರಿತು ಉಪನ್ಯಾಸಗಳನ್ನು ನುರಿತ ವಾಗ್ಮಿಗಳಿಂದ ಆಯೋಜನೆ ಮಾಡುವಂತೆ ಬಿಇಒ ಅವರಿಗೆ ಶಾಸಕ ಯಾಸಿರ್ ಅಹ್ಮದ್ ಖಾನ್ ಪಠಾಣ್ ಸೂಚನೆ ನೀಡಿದರು.
ದಲಿತರು, ಹಿಂದುಳಿದವರು, ಈ ಸಮಾಜದಲ್ಲಿ ತುಳಿತಕ್ಕೊಳಗಾದಂಥವ್ರು ಯಾರು ಕೂಡ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಎದರಲ್ಲೂ ಕೂಡ ನಾವು ಮುಂದೆ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ. ಬ್ರಿಟಿಷರ ಆಡಳಿತದಲ್ಲಾಗಲಿ, ಋಗ್ವೇದ ಯಜುರ್ವೇದ ಕಾಲದಿಂದಾಗಲಿ, ರಾಮಾಯಣ ಮಹಾಭಾರತದಿಂದ ಕಾಲದಿಂದಾಗಲಿ ಯಾವಾಗಲೂ ಕೂಡ ಸಮಾಜದಲ್ಲಿ ತುಳಿತಕ್ಕೊಳಗಾದಂತ ಒಳಗಾದಂಥ ಸಮಾಜಗಳಿಗೆ ಏನಾದ್ರೂ ಶಕ್ತಿ ಕೊಟ್ಟಿದ್ದು, ಏನಾದ್ರೂ ಸ್ವತಂತ್ರ ಕೊಟ್ಟಿದ್ದು, ಏನಾದ್ರೂ ಧೈರ್ಯ ಕೊಟ್ಟಿದ್ದು ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ.
ಪಟ್ಟಣದ ಸಂತೆ ಮೈದಾನದಲ್ಲಿ ತಾಲೂಕಾ ಆಡಳಿತದ ವತಿಯಿಂದ ಮಹಾಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಹಾಗೂ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಇಂದು ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದಿಂದ ನಾವು ಜನಪ್ರತಿನಿಧಿಗಳಾಗಿದ್ದೇವೆ. ಅಂಬೇಡ್ಕರ್ ಅವರು ಸಂವಿಧಾನ ನೀಡದೆ ಹೋಗಿದ್ದರೆ ಹಿಂದುಳಿದವರು ಮುಂದೆ ಬರಲು ಸಾಧ್ಯವಾಗ್ತಿರಲಿಲ್ಲ. ಇಂದಿಗೂ ಸಹಿತ ಗ್ರಾಮೀಣ ಭಾಗದಲ್ಲಿ ಗುಲಾಮಗಿರಿ ಪದ್ಧತಿ ಇದೆ. ಅಂಬೇಡ್ಕರ್ ಅವರು ಮೂವತ್ತೆರಡು ಪದವಿ ಪಡೆದಿದ್ದಾರೆ ಅಂದ್ರೆ ಅವರ ಜ್ಞಾನ ಎಷ್ಟು ಎಂಬುದನ್ನು ಊಹಿಸಬಹುದು ಎಂದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಷ್ಟು ಸ್ಟ್ರಾಂಗ್ ಸಂವಿಧಾನವನ್ನು ಕೊಡದೆ ಇದ್ದ ಇರ್ತಿದ್ದಲ್ಲಿ ಕಲ್ಪನೆ ಮಾಡ್ರಿ ಯಾವ ರೀತಿ ಪರಿಸ್ಥಿತಿ ಇರ್ತಿತ್ತು. ಇವತ್ತು ಸಮಾಜದಲ್ಲಿ ಯಾವುದೋ ಒಂದು ಗ್ರಾಮೀಣ ಮಟ್ಟದಲ್ಲಿ ಈಗಲೂ ಕೂಡ ದಲಿತ ಸಮಾಜದವರಿಗೆ ಬಹಳ ಕೀಳ ಮಟ್ಟದಲ್ಲಿ ನೋಡುವಂಥದ್ದನ್ನು ನಾವು ಕಾಣ್ತೀವಿ. ಅಂಥವ್ರಿಗೆ ನಾವು ಸಂದೇಶ ಕೊಡಬೇಕಾಗಿದೆ. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಎಲ್ಲರಿಗೂ ಸಮಬಾಳು, ಎಲ್ಲರಿಗೂ ಸಮಪಾಲು ಅಂತ ಹೇಳಿದ್ರು. ಬಸವಣ್ಣನವರ ಕಲ್ಪನೆಗಳು, ಬಸವಣ್ಣನವರ ಯೋಚನೆಗಳು, ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಯೋಚನೆಗಳು ಕಂಪೇರ್ ಮಾಡಿ ನೋಡಿರ್ಬೇಕಾದ್ರೆ, ನೀವು ಕಂಪ್ಯಾರಿಸನ್ ಮಾಡಿದಾಗ ನೋಡಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಸವಣ್ಣನವರ ಎರಡನೇ ರೂಪ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ವಿರಕ್ತ ಮಠದ ಸಂಗನಬಸವ ಸ್ವಾಮಿಗಳು ಸಾನ್ನಿಧ್ಯ ವಹಿಸಿದರು. ವಿವಿಧ ಸಾಧಕರು, ಮುಖಂಡರುಗಳು, ಸಾಧಕ ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಕುರಿತು ಪ್ರೊಫೆಸರ್ ಶ್ರೀಶೈಲ್ ಹುದ್ದಾರ ಅವರು ಹಾಗೂ ಪ್ರೊಫೆಸರ್ ನಾಗರಾಜ್ ದ್ಯಾಮನಕೊಪ್ಪ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸೋಮಣ್ಣ ಬೇವಿನಮರದ, ಪುರಸಭೆ ಅಧ್ಯಕ್ಷ ಸಿದ್ದಾರ್ಥಗೌಡ ಪಾಟೀಲ, ಶೇಖಪ್ಪ ಮಣಿಕಟ್ಟಿ, ತಹಶೀಲ್ದಾರ್ ರವಿ ಕೊರವರ, ಪ್ರೇಮ ಪಾಟೀಲ, ಅರುಣ್ ಹುಡೇದಗೌಡ, ನ್ಯಾಯವಾದಿ ಹನುಮಂತ ತಂಡಿವಡ್ಡರ, ಕುಮಾರ ಮಣ್ಣವಡ್ಡರ, ಕರಿಯಪ್ಪ ಕಟ್ಟಿಮನಿ, ಅಣ್ಣಪ್ಪ ಲಮಾಣಿ, ಅಶೋಕ ಕಾಳೆ, ಬಸವರಾಜ ಕಟ್ಟಿಮನಿ, ಅರ್ಜುನ ಹಂಚಿನಮನಿ, ಡಾಕ್ಟರ್ ಮಲ್ಲೇಶಪ್ಪ ಹರಿಜನ, ಬಿಸಿ ಪಾಟೀಲ, ಪ್ರಮೋದ ಛಲವಾದಿ, ಮಂಗಳ ಕಳ್ಳಿಮನಿ, ಮಲ್ಲಪ್ಪ ಸೋಮನಕಟ್ಟಿ, ಅಬ್ದುಲ್ ಮಜೀದ್ ಮಾಳಗಿಮನಿ, ಯಳ್ಳಪ್ಪ ಅಂದಲಗಿ, ಪರಮೇಶಪ್ಪ ಮಾದರ, ಚಂದ್ರು ಕೋಡ್ಲಿವಾಡ ಸೇರಿದಂತೆ ವಿವಿಧ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. Suresha Yaligara, nine live news, Shinkavi.